ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ, ಮರಿದೇನೆ. ಏನಾದರೂ ಹೇಳ್ಬೇಕು ಅಂದರೆ ಕಮೆಂಟ್ ಮೂಲಕ ಖಂಡಿತವಾಗ್ಲೂ ಹೇಳಿ, ನಾನು ಅದನ್ನು ರಿಪ್ಲೈ ಮಾಡ್ತೀನಿ. ಏನಿದ್ರು ಕೂಡ ರಿಪ್ಲೈ ಮಾಡ್ತೀನಿ. ಯಾರೆಲ್ಲ ನನಗೆ ಹಾಯ್ ಅಂತ ಹೇಳಬೇಕು ಅನ್ಸಿದ್ದೀರಾ, ಪ್ಲೀಸ್ ಹಾಯ್ ಹೇಳಿ, ಜಸ್ಟ್ ಒಂದು ಹಾಯ್ ಹೇಳಿ, ನನಗೂ ಕೂಡ ಖುಷಿಯಾಗುತ್ತೆ. ಇವತ್ತು ವಿಡಿಯೋ ಮುಂದುವರ್ಸೋಣ. ಏನಪ್ಪ ವಿಡಿಯೋ ಅಂತ, ಇವತ್ತು ಆ ಥರ ಏನೂ ಇಲ್ಲ ವಿಡಿಯೋ. ಬಟ್ ನನಗಾಗಿರೋ ನೋವು, ನನಗಾಗಿರೋ ಏನು ಹೇಳ್ತೀನಿ, ತುಂಬಾ ನೋವಾಗಿದೆ, ತುಂಬಾ ಬೇಜಾರಾಯಿತು ಅದನ್ನು ಇದು ಮಾಡಿ. ತುಂಬ ದಿನದಿಂದ ನಿಮ್ಮ ಜೊತೆ ಹೇಳಬೇಕು ಹೇಳಬಾರ್ದು ಅಂದ್ಕೊಂಡಿದ್ದೆ. ಬಟ್ ಆದರೂ ಕೂಡ ನಾನು ಸುಮ್ಮನೆ ಇಟ್ಬಿಟ್ರೆ ನಿಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗಲಿ, ಇದರಿಂದ ಏನಾದರೂ ದೂರ ಇರೋರು ಖಂಡಿತವಾಗ್ಲೂ ದೂರ ಇರಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಾನು ಚೀಟಿ ಹಾಕಿದ್ದೆ ಒಬ್ರ ಹತ್ರ. ಒಬ್ರ ಹತ್ರ ಅಂತ ಏನಿಲ್ಲ, ಫ್ರೆಂಡೇ ಅವಳು. ಫ್ರೆಂಡಾಗಿ ಅವಳು ಈ ಥರ ಮೋಸ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ಲಿಲ್ಲ, ತುಂಬ ಮೋಸ ಮಾಡಿಬಿಟ್ಟಿದ್ದಾಳೆ. ಬಟ್ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ. ನನಗೆ ಬೈಬೇಕಾ ಇಲ್ಲ ಕೊಡ್ತಾಳೆ ಅಂತ ನಾನೇ ಸಮಾಧಾನ ಮಾಡ್ಕೋಬೇಕಾ ಅಂತ ಗೊತ್ತಿಲ್ಲ. ಸಮಾಧಾನ ಮಾಡ್ಕೊಳ್ಳೋಕ್ಕೆ ಒಂದು ವರ್ಷ 1.5 ವರ್ಷ ಆಯಿತು. ಬಟ್ ಇನ್ನೂ ಕೊಟ್ಟಿಲ್ಲ ನನಗೆ ದುಡ್ಡು. ನಾನು 2.5 ಲಕ್ಷದ್ದು ಚೀಟಿ ಹಾಕಿದ್ದೆ. 2.5 ಲಕ್ಷದ್ದು ಚೀಟಿ ಅಂದರೆ ಒಂದೇ ಸತಿ 2.5 ಲಕ್ಷ ಅಲ್ಲ, ಒಂದು 50-50ದ್ದು ಎರಡು, ಅದಾದಮೇಲೆ 30-30 ಸಾವಿರದ್ದು ಒಂದು 4 ಹಾಕಿದ್ದೆ. ಅಂದರೆ ನಾನು ಒಂದು ಹಾಕಿದ್ದೆ, ನಮ್ಮ ಮನೆಯವರು 3 ಹಾಕಿದ್ರು. ಯಾಕೆಂದರೆ ತುಂಬ ಬಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ಲು ಅವಳು, ಬಂದು ಮನೇಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ಲು, ನಾನು ಈ ಥರ ಚೀಟಿ ಓಪನ್ ಮಾಡ್ತಿದ್ದೀನಿ, ನೀವುಗಳೇ ನನಗೆ ಗೊತ್ತಿರೋರೇ ಹಾಕಿಲ್ಲ ಅಂದರೆ ಬೇರೆಯವ್ರು ಹಾಕ್ತಾರ, ಈ ಥರ ನಾನು ತುಂಬ ಬಡತನದಲ್ಲಿದ್ದೀನಿ, ಈ ಥರ ಚೀಟಿ ಹಾಕಿದ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಒಂದಿಷ್ಟು ಕಂಡೀಷನ್ ಆಗಿ ನಾನು ಚೀಟಿನ ಕೊಟ್ಕೊಂಡು ಹೋಗ್ತೀನಿ ಅಂತ ಹೇಳೋದಕ್ಕೆ ಅವರು ಪಾಪ ಸ್ವಲ್ಪ ಅಂದರೆ 30,000ದ್ದು 1.5 ಸಾವಿರ ಏನೋ ಕಟ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಸರಿ ಆಯಿತು ಕಟ್ಕೊಂಡು ಹೋಗ್ತೀನಿ ಅಷ್ಟೇ ಅಲ್ವಾ, ಸರಿ ಆಯಿತು ಅಂತ ಹೇಳಿದ್ರು. ಅವ್ರು ರಿಕ್ವೆಸ್ಟ್ ಮಾಡಿದ್ರಲ್ಲ ಅಂತಲ್ಲ, ಅವರು ಒಂದು 3 ಚೀಟಿ ಹಾಕಿದ್ರು, ನಾನು ಒಂದೆರಡು ಚೀಟಿ ಹಾಕಿದ್ದೆ. ಅದು 50-50 ಸಾವಿರದ್ದು 2 ಚೀಟಿ ಹಾಕಿದ್ದೆ, 2 3 ಚೀಟಿ ಹಾಕಿದ್ದೆ, ಒಟ್ಟು 2.5 ಲಕ್ಷ ಆಗಿದೆ. ಹೌದು, 2.5 ಲಕ್ಷ ಆಗಿದೆ. 4 ಚೀಟಿ 30,000ದ್ದು 1.5 ಲಕ್ಷಕ್ಕೆ 50-50 ಸಾವಿರದ್ದು 3 ಚೀಟಿ ಹಾಕಿದೆ. ಎಷ್ಟೆಲ್ಲ ಮೋಸ ಮಾಡ್ತಾರಲ್ಲ, ನಾವು ನಂಬಿಕೆ ಇಟ್ಟು ನಾನೇನು ಮಾಡಿದೆ, ಮಧ್ಯಕ್ಕೆ ತೊಗೊಬಿಟ್ಟಿದ್ರೆ ಇಷ್ಟು ಪ್ರಾಬ್ಲಮೇ ಇರ್ತಾ ಇರಲಿಲ್ಲ. ನಾನು ಮಧ್ಯೆ ತಗೊಂಡು ಯಾವುದೇ ಚೀಟಿಗಳು ಹಾಕಿದ್ರೆ ಮಧ್ಯೆ ತಗೊಳ್ಳಲ್ಲ, ನಾನು ಲಾಸ್ಟಲ್ಲೇ ತೊಗೋತೀನಿ. ಇಲ್ಲಾಂದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಎಮರ್ಜೆನ್ಸಿ ಏನಾದರೂ ಇದ್ದರೆ ಮಾತ್ರ ತೊಗೊಳ್ಳೋದು. ಆದರೆ ಅವರು ತೊಗೊಳ್ಳಿ ಅಂತಲೇ ಹೇಳಲಿಲ್ಲ. ಸರಿ ಆಯಿತು, ಏನಾದರೂ ಹೇಳಿದ್ರೆ ನೀವು ಏನು ನಿಮ್ಗೇನು ಕಷ್ಟ ಇಲ್ವಲ್ಲ, ಬೇರೆಯವ್ರು ತೊಗೋತವ್ರೆ, ಅವ್ರು ತೊಗೊಳ್ಳಿ ಬಿಡಿ, ಇವ್ರು ತೊಗೊಳ್ಳಿ ಬಿಡಿ ಅಂತೆಲ್ಲ ಸುಮ್ಮನೆ ಆಗ್ತಾಯಿದ್ರು. ನಾವು ಕೂಡ ನಮಗೆ ಅಷ್ಟು ಇಂಪಾರ್ಟೆಂಟ್ ಏನು ಇರಲಿಲ್ಲ ನನಗೆ. ಹಾಗಾಗಿ ಸರಿ ಗೊತ್ತಿರೋರೇ ತಾನೇ ಅಂದ್ಕೊಂಡು ನಾನು, ನನ್ನ ಫ್ರೆಂಡೇ ತಾನೇ, ಗೊತ್ತಿರೋರೇ ತಾನೇ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತಾಯಿದ್ದೆ. ಚೀಟಿ ಕಟ್ಕೊಂಡು ಹೋಗ್ತಾಯಿದ್ದೋ. ತಿಂಗಳು ಕರೆಕ್ಟಾಗಿ ಯಾರು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ನಮ್ಮ ಮನೆಗಳಲ್ಲಿ ಕಂಡೀಷನ್ ಆಗಿ 10ನೇ ತಾರೀಕಿಗೆ ಕಟ್ತಾ ಇದ್ದಿದ್ದು. 10ನೇ ತಾರೀಕು ನಾವು ಕರೆಕ್ಟಾಗಿ 10ನೇ ತಾರೀಕೆ ಕೊಡ್ತಾಯಿದ್ದೋ, ಸರಿನಾ? ಹಾಗಾಗಿ ನಾವು ಎಲ್ಲ ಪೂರ್ತಿ ಚೀಟಿನೂ ನಾವು ಕ್ಲಿಯರ್ ಮಾಡ್ಕೊಂಡು ಬಂದು ಲಾಸ್ಟು ಚೀಟಿಲಿ ಆಮೇಲೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಕಟ್ಟಿರೋರೆಲ್ಲ ಹೇಳ್ತವ್ರಲ್ಲ, ಇವಳು ಮೋಸ ಮಾಡ್ತಾ ಇದ್ದಾಳೆ ದುಡ್ಡನ್ನ ಅಂತ ನನ್ನ ಕಿವಿಗೆ ಬೀಳ್ತು. ಆವಾಗ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಅಲ್ಲ ಇವರು ಫ್ರೆಂಡಾಗಿ ಇವ್ರು ಗೊತ್ತಿದ್ದಾರೆ ಅಲ್ಲ, ಇವರು ಇಷ್ಟೊಂದು ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ಬಡತನ ಇದೆ, ಯಾರು ಕೂಡ ಚೀಟಿ ಹಾಕಲ್ಲ, ನೀವುಗಳೆಲ್ಲ ಸ್ವಲ್ಪ ಚೀಟಿ ಗೊತ್ತಿರೋರು ಹಾಕಿದ್ರೆ ಬೇರೆಯವರು ಕೂಡ ಹಾಕ್ತಾರೆ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಚೀಟಿ ಹಾಕಿದ್ದೀವಿ. ಇವಾಗ ನೋಡಿದ್ರೆ ಇವರು ಈ ಥರ ಮೋಸ ಮಾಡ್ತಾರಲ್ಲ ಅಂತ ತುಂಬಾ ಬೇಜಾರಾಯಿತು. ಸ್ವಲ್ಪ ಚಿಕ್ಕ ಅಮೌಂಟ್ ಏನಲ್ಲ, 50,000 30,000 ಏನಲ್ಲ, ಸುಮ್ಮನೆ ಇರೋಕ್ಕೆ 2.5 ಲಕ್ಷ, ಸರಿನಾ? 2.5 ಲಕ್ಷ. ಆವಾಗ ಗೊತ್ತಾಯಿತು. ಹೋಗಿ ಕೇಳ್ದಕ್ಕೆ ಸುಮ್ಮನೆ ಅದೆಲ್ಲ ನನ್ಗೆ ಆಗದೆ ಇರೋರು ಹೇಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸರಿ ಆಯಿತು ಕಣಪ್ಪ, ನನಗೆ ಈ ತಿಂಗಳಿಂದ ನಾನು ಒಂದು ಚೀಟಿನ ತೊಗೊಂಡಿಲ್ಲ ಫಸ್ಟೆಲ್ಲ, ಈ ತಿಂಗಳಿಂದ ನಾನು ಒಂದೊಂದು ಚೀಟಿನ ತೊಗೋತೀನಿ, ಏನು ಹೇಳ್ಬೇಡ, ಇಷ್ಟು ದಿನ ನಾನು ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಇಲ್ಲ ಅರ್ಜೆಂಟ್ ಯಾರಿಗೋ ಮದುವೆ ಇದೆ ಅಂತೆ, ಅವ್ರು ಕೊಡಲೇಬೇಕು, ಒಪ್ಕೊಬಿಟ್ಟಿದ್ದೀನಿ, 2 ತಿಂಗಳಿಂದನೂ ಒಪ್ಕೊಬಿಟ್ಟಿದ್ದೀನಿ, ಹಂಗೆ ಹಿಂಗೆ ಅಂತೆಲ್ಲ ಕತೆ ಕಟ್ಟಿದ್ಲು. ಆಯಿತು ಸರಿ ಅಂತ ನಾನು ಸುಮ್ಮನೆ ಅದನ್ನ ನೆಕ್ಸ್ಟ್ ತಿಂಗಳು ಆಯಿತಾ ಅವ್ರು ತೊಗೊಂಡ್ರು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಸುಮ್ಮನಾದೆ. ತೊಗೊಂಡಿದಾರಲ್ಲ ಸ್ವಲ್ಪ ಜನಕ್ಕೆ ಅವ್ರಿಗೂ ಕೂಡ ಅಮೌಂಟ್ ಕೊಡ್ತಾ ಇಲ್ವಂತೆ, ಸ್ವಲ್ಪ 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 ಅಮೌಂಟ್ ಕೊಟ್ಕೊಂಡು ಹೋಗ್ತಾ ಇದ್ಲಂತೆ. ಅದೆಲ್ಲ ನನಗೆ ವಿಚಾರನೇ ಗೊತ್ತಿಲ್ಲ, ಯಾಕಂದರೆ ನಮಗೆ ಮನೆಯಿಂದ ಜಾಸ್ತಿ ಹೊರಗಡೆ ಕಳ್ಸಲ್ಲ. ಇವಳು ಜಾಸ್ತಿ ಫ್ರೆಂಡು ನಮ್ಮ ಜೊತೆ ಪಕ್ಕದ ಮನೇಲೇ ಇದ್ದಿದ್ದು, ತುಂಬ ವರ್ಷದಿಂದ ಗೊತ್ತು ಅಂತ ನಾವು ನಂಬ್ಕೊಂಡಿದ್ವಲ್ವ, ಅವಳು ಆ ಥರ ಮೋಸ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ನನಗೆ, ಅಂದ್ಕೊಂಡೇ ಇರಲಿಲ್ಲ. ಆ ಥರ ಎಲ್ಲ ಮಾಡಿದ್ಲು, ಅವ್ರಿಗೂ ಕೂಡ ಕೊಡ್ತಾ ಇಲ್ವಂತೆ. ನಾವು ಹೋಗಿ ಅವ್ರು ಏನು ಚೀಟಿ ಆದರೂ ಕೂಡ ನಾವು ಕೇಳ್ತಾ ಇರಲಿಲ್ಲ, ಫೋನಲ್ಲೇ ಇದು ಮಾಡಿಕೊಂಡು ಸುಮ್ಮನೆ ಆಗ್ಬಿಡ್ತಾಯಿದ್ದೋ. ಯಾವಾಗಾದರೂ ಒಂದ್ಸತಿ ಆಗ್ತಾಯಿದ್ದೋ, ಯಾಕಂದರೆ ನಾನು ತಗೊಂಡ್ರೆ ಮಾತ್ರ ಹೋಗೋದಾ, ಇಲ್ಲಾಂದ್ರೆ ಸುಮ್ಮನೆ ಏನಕ್ಕೆ ಹೋಗೋದಾ ಅಂದ್ಕೊಂಡೆ ಸುಮ್ಮನಾದೆ. ಬಟ್ ಅವಳು ಇಷ್ಟು ದೊಡ್ಡ ಮೋಸ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಕೇಳಿದ ತಕ್ಷಣ ತುಂಬಾ ಬೇಜಾರಾಗಿತ್ತು. ಯಾಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನೀವು ಅಂದ್ಕೊಂಡ್ರೆ ನಿಮಗೂ ಕೂಡ ಹೆಲ್ಪ್ ಆಗಲಿ, ನೀವು ಕೂಡ ಫ್ರೆಂಡುಗಳು ಇಲ್ಲ ಸಂಬಂಧಿಕರು ಅಂತ ನೀವು ಅವ್ರ ಕಷ್ಟ ಇದೆ ಅಂತ ಹೇಳ್ಕೊಂಡು ನೀವು ಅವ್ರಿಗೆಲ್ಲ ನೀವು ಹೆಲ್ಪನ್ನ ಮಾಡೋಕ್ಕೋದ್ರೆ ಲಾಸ್ಟಿಗೆ ನಮಗೆ ಕಷ್ಟ ಬರುತ್ತೆ, ನಾವೇ ಸಿಕ್ಕಾಕೋತೀವಿ ಅಲ್ವಾ? ಇವಾಗ ನಾನು ಮಾಡಿರೋ ತಪ್ಪು ನೀವು ಯಾರೂ ಕೂಡ ಮಾಡಬೇಡಿ. ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡಿ ಹೇಳ್ತಿದ್ದೀನಿ. ನೀವು ಚೀಟಿ ಹಾಕಬೇಕಾದ್ರೆ, ಏನಾದರೂ ನೀವು ಚೀಟಿ ಹಾಕಬೇಕಾದ್ರೆ ಯಾರಾದರೂ ಒಳ್ಳೆ ವ್ಯಕ್ತಿ ತುಂಬ ವರ್ಷಗಳಿಂದ ಚೀಟಿ ನಡ್ಸ್ಕೊಂಡು ಬಂದಿರಬೇಕು, ಅಕ್ಕಪಕ್ಕ ಎಲ್ಲ ಕೇಳಿ ಹೌದು ಅವ್ರು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಂತ ಮನೆ ಇದೆಯಾ ಅಂತ ನೋಡಿ ಫಸ್ಟು, ಸರಿನಾ? ಈಗ ಬಾಡಿಗೆ ಮನೆ ಅಂಥವ್ರನ್ನೆಲ್ಲ, ಲೀಸ್ ಮನೆ ಅಂಥವ್ರು ಖಂಡಿತವಾಗ್ಲೂ ಹಾಕೋಕೆ ಹೋಗ್ಬೇಡಿ. ಯಾಕೆಂದರೆ ಅವ್ರು ಯಾವಾಗ ಬಿಟ್ಟು ಹೋಗ್ತಾರೆ ಅಂತಲೇ ಗೊತ್ತಿಲ್ಲ, ಸರಿನಾ? ಅದಕ್ಕೋಸ್ಕರ ಸ್ವಂತ ಮನೆ ಇದೆಯಾ, ಆಸ್ತಿ ಎಲ್ಲ ಇದೆಯಾ, ಚೀಟಿ ಚೆನ್ನಾಗಿ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ, ಚೀಟಿ ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಅಂತ ನೀವು ಕಂಡೀಷನಾಗಿ, ಇವಾಗ ನಮ್ಮ ಹತ್ರ ತೊಗೋಬೇಕು ಅಂದರೂ ಅವ್ರು ಕಂಡೀಷನಾಗಿ ಇರಲಿ, ಅವ್ರು ಕೊಡಬೇಕಂದ್ರೂ ಕಂಡೀಷನ್ ಆಗಿರಲಿ. ಕಂಡೀಷನ್ ಅನ್ನೋದು ಎಲ್ಲರಿಗೂ ಕಂಡೀಷನ್ ಒಂದೇನೆ. ಆ ಥರ ಯಾರಾದರೂ ಇದ್ದರೆ ಮಾತ್ರ ಚೀಟಿ ಹಾಕಿ. ಸುಮ್ಮನೆ ನೀವು ಪಾಪ ಇಲ್ಲ ಹಾಕದ ಅಂದ್ಕೊಂಡು ಹಾಕ್ಬಿಟ್ರೆ ನಂತರ ಮೋಸ ಹೋಗ್ತೀರಾ. ಆಮೇಲೆ ಏನಾಯಿತು ಅಮೀನ್ ಅಂತ ಕೇಳಿದ್ರೆ ಆಮೇಲೆ ಬೇಜಾರಾಗ್ತಾಯಿದೆ, ಹೇಳಕ್ಕೂ ಒಂಥರ ತುಂಬಾ ಬೇಜಾರಾಗ್ತಾಯಿದೆ. ಸ್ವಲ್ಪ ದುಡ್ಡಲ್ಲ, ನಾನಂತೂ ಏನು ಹೇಳಿದೆ ಫ್ರೆಂಡು ಅಂದ್ಕೊಂಡು ನಾನು ಏನೋ ಒಂದು ತೊಗೊಳೋದ ಇಲ್ಲ ನನ್ನ ಮಗಳಿಗೆ ಏನಾದರೂ ಒಡವೆ ಮಾಡ್ಸೋದ ಅನ್ನೋ ಕಾರಣಕ್ಕೋಸ್ಕರ ನಾನು ಚೀಟಿ ಹಾಕಿದ್ದು ನಾನು. ಇಲ್ಲಾಂದರೆ ಮನೆ ಲೀಸ್ಗೆ ಹಾಕ್ಕೊಳ್ಳೋದ ಇಲ್ಲ ಒಡವೆ ತೊಗೊಳೋದ ಅಂತ ಒಂದು ಕಾರಣಕ್ಕೋಸ್ಕರ ನಾನು ಚೀಟಿ ಹಾಕಿದ್ದು. ಆವಾಗ ನಾನು ಬೇಜಾರು ಸರಿ ಆಯಿತು ಅಂದ್ಕೊಂಡು ನಾನು ಚೀಟಿ ಕಟ್ಕೊಂಡು ಹೋಗ್ತಾಯಿದ್ದೆ, ಸರಿನಾ? ತಿಂಗಳಿಗೆ 16,000ನೋ 18,000ನೋ ಒಟ್ಟು ಕಟ್ಕೊಂಡು ಹೋಗ್ತಾಯಿದ್ವು ನಾವು. ಪ್ರತಿ ಎಲ್ಲ ಅಮೌಂಟು ಸೇರಿಸಿ, ನಮ್ಮ ಮನೆಯವ್ರದ್ದು ನಂದೆಲ್ಲ ಸೇರಿಸಿ ಅಷ್ಟನ್ನು ಕಟ್ಕೊಂಡು ಹೋಗ್ತಾಯಿದ್ದೋ. ಪ್ರತಿ ತಿಂಗಳು ಒಂದು ದಿನನೂ ಮಿಸ್ ಮಾಡಿಲ್ಲ, ಒಂದು ದಿನನೂ ಲೇಟ್ ಮಾಡಿಲ್ಲ ನಾವು. ಕಟ್ಕೊಂಡು ಹೋದೋ, ಕಟ್ಕೊಂಡು ಹೋಗಿ ಇಷ್ಟು ಥರ ಮೋಸ ಮಾಡಿಬಿಟ್ಲು. ಯಾವ ಥರ ಮೋಸ ಮಾಡಿದ್ಲು ಅಂದರೆ, ಅವಳು ಸಾಲ ಜಾಸ್ತಿ ಆಗಿತ್ತಂತೆ. ಸಾಲ ಜಾಸ್ತಿ ಆಗೋದ್ರಿಂದ ಇವಾಗ ಬೇರೆಯವ್ರಿಗೆ ಎತ್ಕೊಡ್ಬೇಕಲ್ಲ ಚೀಟಿ, ಎಲ್ಲ ಚೀಟಿನೂ ತಂದು ಅವ್ರ ಮನೆ ಹತ್ರ ಬಂದು ಜಗಳ ಆಡಿದ್ರೆ ನಾವು ಕೊಡೋ ದುಡ್ಡನ್ನೆಲ್ಲ ತೆಗೆದು ತೆಗೆದು ನಮ್ಮ ದುಡ್ಡನ್ನೆಲ್ಲ ಸಾಲ ತೀರಿಸ್ಬಿಟ್ಟಿದ್ದಾಳೆ ಅವಳು. ಸಾಲನ ತೀರಿಸಿದ್ದಾಳೆ. ಸಾಲ ತೀರ್ಸೋದಾದ್ಮೇಲೆ ಇನ್ನು ನಮಗೆಲ್ಲ ಕೊಡೋಕೆ ಅಮೌಂಟ್ ಇದೆ ಅಲ್ವಾ? ಅದು ಸಾಲ ಅಂದರೆ ಬಡ್ಡಿಗಳನ್ನ ಕಟ್ಕೊಂಡು ಹೋಗಿದ್ದಾಳೆ, ಅದು ಅಸಲು ತೀರಿಸಿಲ್ಲ ಅವಳು. ಇವರು ಮಾಡಿರೋ ಸಾಲಕ್ಕೆ ಬಡ್ಡಿಗೆ ಬಡ್ಡಿ ಬೆಳೆದಿರುತ್ತಲ್ಲ, ಆ ಬಡ್ಡಿಗೆ ಬಡ್ಡಿ ಬೆಳೆದಿರೋದ್ರಿಂದ ಬರೀ ಬಡ್ಡಿಗಳನ್ನ ಕಟ್ಕೊಂಡು ಹೊರಟೋಗಿದ್ದಾಳೆ. ಅಸಲು ಹಂಗೆ ಉಳಿಸ್ಕೊಂಡಿದ್ದಲ್ಲ, ಸಾಲನೂ ಹಂಗೆ ಇತ್ತು. ಈಗ ಚೀಟಿಗಳಿಂದ ನಾವು ಕೊಟ್ಟಿರೋ ದುಡ್ಡು ಚೀಟಿಗಳನ್ನು ಪೆಂಡಿಂಗ್ ಆಯಿತು. ಮಧ್ಯ ಮಧ್ಯೆ ಎತ್ಕೊಂಡಿರೋರು ಬಚಾವಾದ್ರು, ಸರಿನಾ? ಲಾಸ್ಟು ಒಂದು ಇನ್ನು 7 ಚೀಟಿ ಇದೆ, 8 ಚೀಟಿ ಇದೆ ಅನ್ನೋರು ನಾವು ಸಿಕ್ಕಾಕೊಂಡು. ಅವರು ಕೆಲವರೆಲ್ಲ ಸ್ವಲ್ಪ ಎತ್ಕೊಂಡಿದ್ರು. ಹೈಯೆಸ್ಟ್ ಅಂತ ಹೇಳಿದ್ರೆ ನಾನೊಬ್ಬಳೇ ಅನಿಸುತ್ತೆ ಹೈಯೆಸ್ಟ್ ಕೊಡಬೇಕಾಗಿರೋದು ನಾನೊಬ್ಬಳಿಗೆ ಅಂತ. ಅದಲ್ಲದೆ ಮಧ್ಯೆ ಮಧ್ಯೆ ಬಂದು ನನಗೆ ಸಂಘಕ್ಕೆ ಬೇಕು ದುಡ್ಡು, ಅದಕ್ಕೆ ಬೇಕು ಅಂತೆಲ್ಲ ಈಸ್ಕೊಡ್ತಾ ಇದ್ಲು. ನಾನು ಕೊಡ್ತಾ ಇದ್ದೆ. ಅದನ್ನು ಕೂಡ ಒಂದು ಸ್ವಲ್ಪ 10,000 ಅಷ್ಟು ಹೋಯಿತು. ಅದು ಹೋದರೆ ಹೋಗಲಿ, ಒಟ್ಟಿಗೆ ಇಷ್ಟೆಲ್ಲ ನನಗೆ ಮೋಸ ಮಾಡಿ ಹೊರಟೋದ್ಲಲ್ಲ, ಅದೇ ಬೇಜಾರಾಗ್ತಾ ಇರೋದು. ಆಮೇಲೆ ತುಂಬ ಸತಿ ಹೋಗಿ ಅವಳು ಕೆಲಸ ಮಾಡೋ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ. ಆ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಹೋಗಿ ವಿಚಾರಿಸ್ದೆ. ವಿಚಾರಿಸೋದಕ್ಕೆ ಸರಿ ಆಯಿತು, ನನಗೆ ಈ ಥರ ಎಲ್ಲ ಮೋಸ ಆಗಿದೆ, ಏನು ಮಾಡೋಕ್ಕಾಗಲ್ಲ, ನೀವು ಏನಾದರೂ ಇದು ಮಾಡಿದ್ರೆ ನಾನು ಸುತ್ತೋಗ್ತೀನಿ ಅಷ್ಟೇ, ಸತ್ತೋದ್ಮೇಲೆ ಏನು ಬರುತ್ತೆ ಹಂಗೆ ಹೆಂಗೆ ಅಂತೆಲ್ಲ ಸ್ವಲ್ಪ ಹತ್ತು ಕರೆದು ಎಲ್ಲ ಮಾತಾಡಿದ್ಲು. ಆ ಥರ ಮಾತಾಡ್ದ ಮೇಲೆ ನನಗೂ ಸ್ವಲ್ಪ ಬೇಜಾರಾಯಿತು. ಸರಿ ಆಯಿತು, ಏನು ಮಾಡ್ತೀಯಾ ಅಂತ ಹೇಳಿದೆ. ತಿಂಗಳಿಗೆ ನಾನು ಹೇಳಿದೆ, ಸರಿ ಆಯಿತು, ನನಗೂ ಬೇಡ ನಿನಗೂ ಬೇಡ, ಇವಾಗ ಒಟ್ಟಿಗೆ ಕೊಡೋಕ್ಕಾಗಲ್ಲ ಅಂತಿದ್ಯಾ. ಒಟ್ಟಿಗೆ ಕೊಡೋಕ್ಕೂ ಒಂದು ವರ್ಷ ಟೈಮ್ ತೊಗೊಂಡಿದ್ಲು ನನಗೆ. ಒಟ್ಟಿಗೆ ಪೂರ್ತಿ ಎಲ್ಲನೂ ಒಂದು ಚೀಟಿ ಹಾಕಿದ್ದೀನಿ ನಾನು ಕೂಡ ಬೇರೆಯವ್ರ ಹತ್ರ.
ಚೀಟಿ ಎತ್ಕೊಂಡು ನಿಮಗೆ ಪೂರ್ತಿ ಕ್ಲಿಯರ್ ಮಾಡ್ತೀನಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗ್ತೀನಿ, 2 ಲಕ್ಷ ಕ್ಲಿಯರ್ ಮಾಡ್ತೀನಿ, 50,000 ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ ಅಂತ ಹೇಳಿದ್ಲು. ಆವಾಗಲೂ ನಾನು ವೆಯ್ಟ್ ಮಾಡಿದೆ, 8 ತಿಂಗಳು 9 ತಿಂಗಳು ಆ ಥರ ವೆಯ್ಟ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ಹೊಸ ಕತೆನ ಕಟ್ಟಕ್ಕೆ ಹೋದ್ಲು. ನನ್ಗೆ ಏನೇ ಮಾಡಿದ್ರು ನನ್ನ ಕೈಲಿ ಕಟ್ಟೋಕ್ಕೆ ಆಗಲ್ಲ, ಚೀಟಿ ನಾನು ಹಾಕಿದೆ ಹಂಗೆ ಹಿಂಗೆ ಅಂತೆಲ್ಲ ಏನೇನೋ ಕತೆ ಕಟ್ಟಿದ್ಲು. ಕಟ್ಟಾದ್ಮೇಲೆ ನಾನು ಹೇಳಿದ್ನಲ್ಲ, ಗಾರ್ಮೆಂಟ್ಸ್ ಹತ್ರ ಹೋಗಿ ಏನು ಹಿಂಗೆಲ್ಲ ಮಾಡ್ತಿದ್ದೀಯಲ್ಲ, ಎಷ್ಟು ದಿನ ಕಾಯೋದು, ನಾವು ಕೂಡ ನಿನ್ನ ನಂಬಿ ತಾನೇ ನಾವು ಹಾಕಿದ್ದು, ಬೇರೆಯವ್ರಾದ್ರೆ ಬಿಡ್ತಾ ಇದ್ವಾ, ಕಂಪ್ಲೇಂಟ್ ಎಲ್ಲ ಕೊಡ್ತಾಯಿದ್ವು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ಲು. ಸರಿ ಆಯಿತು, ನಾವು ಕೂಡ ಕಂಪ್ಲೇಂಟ್ ಕೊಡ್ತೀವಿ, ಏನು ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ದದಕ್ಕೆ ಸರಿ ಆಯಿತು, ನಾನು ತಿಂಗಳು ತಿಂಗಳು ದುಡ್ಡನ್ನ ನಿಮಗೆ ಕೆಲ್ಸಕ್ಕೆ ಬರ್ತಾಯಿದ್ದೀನಿ, ತಿಂಗಳು ತಿಂಗಳು ಇಷ್ಟು ಅಂತ ಕೊಡ್ತೀನಿ ಅಂತ ಅಂದ್ಲು. ಸರಿ ಆಯಿತು ಅಂತ ನಾನು 10,000 ಕೊಡು ಅಂತ ಅಂದೆ. ಇವಾಗ ಜಾಸ್ತಿ ಅಮೌಂಟ್ ಅಲ್ವಾ, 10,000 ಕೊಟ್ಕೊಂಡು ಬಾ, ಹೆಂಗೋ ಹಂಗು ಹಿಂಗು 2 ವರ್ಷಕ್ಕೆ ತೀರೋಗುತ್ತೆ ಅಂತ ಅಂದೆ. ಹೇಳೋದಕ್ಕೆ ಇಲ್ಲ 10,000 ಎಲ್ಲ ನಾನು ಗಾರ್ಮೆಂಟ್ಸ್ಗೆ ಹೋಗೋದು ದುಡಿಯೋದೆ ನಾನು 10,000, ಅದರಲ್ಲಿ 10,000 ಎಲ್ಲ ಎತ್ತು ನಿನ್ಗೆ ಕೊಟ್ಬಿಟ್ರೆ ನಾನು ಹಂಗೆ ಹಿಂಗೆ ಅಂತೆಲ್ಲ ಕತೆ ಕಟ್ಟು ಲಾಸ್ಟಿಗೆ ತುಂಬ ವಾದ ನಡೆದ ನಂತರ 5,000 ಕೊಡ್ತೀನಿ ಅಂತ ಒಪ್ಕೊಂಡ್ಲು. ಸರಿನಾ, 5,000 ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಸರಿ ಆಯಿತು ಅಂತ ನಮ್ಮ ಮನೆಯವರು ಸುಮ್ಮನೆ ಈಗ ಏನು ಮಾಡೋಕ್ಕಾಗುತ್ತೆ, ನಾವೇ ಮೋಸ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು ಆಯಿತು ಅಂದರು. 5,000ಕ್ಕೆ ಒಪ್ಕೊಂಡು 5,000 ಅದು ಈ ತಿಂಗ್ಳು ಹಾಕಿದ್ರೆ ನೆಕ್ಸ್ಟ್ ತಿಂಗ್ಳು ಹಾಕಲ್ಲ, ಮತ್ತೆ ನೆಕ್ಸ್ಟ್ ತಿಂಗ್ಳು ಹಾಕಿದ್ರೆ ಇನ್ನೂ 2 ತಿಂಗ್ಳು ಹಾಕಲ್ಲ, ಹಂಗೇನೆ ಮುಂದೆ ಸಾಗಿಸ್ಕೊಂಡು ಬಂದ್ಲು ಅವಳು. ಅದಾದಮೇಲೆ ಲಾಸ್ಟಿಗೆ ನನಗೆ ಕೊಟ್ಟಿರೋದೆಷ್ಟು, 6 ತಿಂಗಳು ಕೊಟ್ಲು. ಅದುವೇ ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಬಿಟ್ಟು ಹಂಗೆ ಕೊಟ್ಕೊಂಡು 6 ತಿಂಗಳು ದುಡ್ಡನ್ನು ಕೊಟ್ಲು ನನಗೆ. 30,000 ಏನೋ 30-35 ಸಾವಿರನೋ ಕೊಟ್ಟಿದ್ದಾಳೆ. ಎಲ್ಲ ಫೋನ್ಪೇಲೆ ಮಾಡಿರೋದವಳು, ಎಲ್ಲ ಪೂರ್ತಿ ಲೆಕ್ಕ ಇದೆ ನನ್ನ ಹತ್ರ, ಫೋನ್ಪೇನೆ ಮಾಡಿದ್ಲು. ಅದಾದಮೇಲೆ ಏನು ಮಾಡಿದ್ಲು, ಇಲ್ಲ ನನಗೆ ದುಡ್ಡು ಕಟ್ಟೋಕ್ಕಾಗ್ತಾಯಿಲ್ಲ, ಏನೋ ಹಬ್ಬ ಬಂತು ಅದು ಬಂತು ನನಗೆ ಆಗ್ತಾಯಿಲ್ಲ ದುಡ್ಡು ಕಟ್ಟೋಕ್ಕೆ ಅಂತ ಏನು ಮಾಡಿದ್ಲು, ಫೋನ್ ಸ್ವಿಚ್ ಆಫ್ ಮಾಡಿದ್ಲು, ಮನೆ ಖಾಲಿ ಮಾಡಿದ್ಲು. ಎಷ್ಟು ಬೇಜಾರಾಯ್ತಂದರೆ ಮನೆ ಹತ್ರ ಹೋದು ಮನೆ ಖಾಲಿ ಆಗಿದೆ, ಮನೇಲಿ ಇಲ್ಲ ಅವರು, ಯಾರನ್ನ ಕೇಳೋದ ನಾನು ಇವಾಗ? ಬೇರೆಯವ್ರನ್ನ ಕೇಳಿದ್ರೆ ಅವರು ಕೂಡ ನಂದು ದುಡ್ಡು ಕೊಡಬೇಕು, ನನಗೂ ಇದು ಮಾಡ್ತಾಯಿದ್ದಾರೆ, ರಾತ್ರಿ ರಾತ್ರಿನೇ ಹೊರ್ಟೋಗಿದ್ದಾರೆ ಖಾಲಿ ಮಾಡಿಕೊಂಡು ಅಂತೆಲ್ಲ ಅವರು ಕೂಡ ಪಾಪ ಇದು ಮಾಡ್ತಾಯಿದ್ರು. ಯಾರನ್ನೂ ಕೇಳೋಕ್ಕಾಗಲ್ಲ. ಈ ಥರ ಎಲ್ಲ ಮೋಸ ಮಾಡೋ ಜನ ಇದ್ದಾರೆ ನಮ್ಮ ಮಧ್ಯೆನೇ. ಎಷ್ಟು ನಾವು ನಂಬಿರ್ತೀವಿ ಅಷ್ಟೂ ಮೋಸ ಮಾಡೋ ನಮ್ಮ ಜನ ಇದ್ದಾರೆ. ಅವ್ರ ಕಷ್ಟಕ್ಕೋಸ್ಕರ ನಮ್ಮನ್ನು ಕಷ್ಟಕ್ಕೆ ಸಿಕ್ಕಾಕ್ಸಿ ಹೊಟ್ಟೋದ್ರು. ನಾವು ಕೂಡ 1.5 ವರ್ಷ 2 ವರ್ಷ ಕಷ್ಟ ಬಿದ್ದು ಎಲ್ಲ ದುಡ್ಡನ್ನು ನಂಬಿ ಅವರು ಇದಕ್ಕೆ ಚೀಟಿ ಕಟ್ಕೊಂಡು ಹೋದೋ ನಾವು. ಈ ಥರ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿಲ್ಲ ನಾನು.
ಆದರೂ ತುಂಬ ಬೇಜಾರಾಗ್ತಾಯಿದೆ. ಇವಾಗ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಬರ್ತಿದೆ, ನಂಬರ್ ಚೇಂಜ್ ಮಾಡ್ಕೊಂಡಿದ್ದಾಳೆ, ಮನೆ ಖಾಲಿ ಮಾಡಿದ್ದಾಳೆ. ಇವಾಗ ನಮ್ಮನೇಲಿ ಕಂಪ್ಲೇಂಟ್ ಕೊಡೋದ ಅಂತ ಹೇಳಿದ್ರು. ನೋಡೋದ ಇನ್ನು ಸ್ವಲ್ಪ ದಿನ ಬೇರೆ ನಂಬರಿಂದ ಮಾಡ್ತೀನಿ, ಇಲ್ಲ ಮನೆ ಹತ್ರ ಹೋಗ್ತೀನಿ, ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಟ್ಟರು ಇವಾಗ ಏನು ಲೈಸೆನ್ಸ್ ಇದೆಯಾ, ಯಾರು ಏನು ಅವ್ರದ್ದೇನು ಪ್ರೂಫ್ ಇಲ್ಲ ನನ್ನ ಹತ್ರ, ಫೋಟೋ ಒಂದಿದೆ. ಹಾಗಾಗಿ ಅಕ್ಕಪಕ್ಕ ಎಲ್ಲ ಕೇಳಿ ನೋಡ್ತೀನಿ, ನೋಡೋದ ಮುಂದೆ ಏನಾಗುತ್ತೋ ನನ್ನ ಕತೆ ಗೊತ್ತಿಲ್ಲ. ನಾನಂತೂ ಮನಸ್ಸು ಬಿಟ್ಬಿಟ್ಟೆ, ಇದು ಬರಲ್ಲ ಇನ್ನು ಮತ್ತೆ ದುಡ್ಡು ನನಗೆ ಇವಾಗ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀನಿ. ಬಟ್ ಆದರೂ ಬಿಡೋದು ಬೇಡ, ಅವ್ರಿಗೆ ಪಾಠ ಕಳಿಸ್ಬೇಕು ಅಲ್ವಾ. ಇನ್ನೊಬ್ರಿಗೂ ಕೂಡ ಮೋಸ ಮಾಡಬಾರ್ದು ಅವರು ಅಂತ ಮೋಸ ಇಲ್ಲ. ನನಗೆ ಕಷ್ಟ ಇವತ್ತಲ್ಲ ನಾಳೆ ಕೊಡ್ತೀನಿ ಅಂದಿದ್ರು ನಾನು ಒಪ್ಕೋತಾ ಇದ್ದೆ. ಬಟ್ ಈ ಥರ ಮೋಸ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕೆ ನೀವು ಕೂಡ ಯಾರಾದರೂ ಚೀಟಿ ಹಾಕಬೇಕು ಅಂದರೆ ಚೀಟಿದ್ರಲ್ಲಿ ಮಾತ್ರ ಮೋಸ ಹೋಗಬೇಡಿ ಯಾವುದೇ ಕಾರಣಕ್ಕೂ ಕೂಡ. ಚೀಟಿ ಅಂತಲ್ಲ, ಮತ್ತಿಷ್ಟು ಮತ್ತಿಷ್ಟು ಒಂದು ಸ್ಕೀಮ್ಗಳು ನಡೀತಾ ಇದೆ. ಫೋನ್ಗಳಲ್ಲೂ ಅಷ್ಟೇ ಸ್ಕೀಮ್ಗಳು ನಡೀತಾ ಇರುತ್ತೆ. ಆ ಥರ ಸ್ಕೀಮ್ಗೂ ನೀವು ಒಳಗಾಗಬೇಡಿ. ಅದಕ್ಕೋಸ್ಕರ ಈ ಥರ ಎಲ್ಲ ಮೋಸ ಮಾಡೋರು ಇರ್ತಾರೆ. ಯಾರಾದರೂ ಚೀಟಿ ಹಾಕ್ತೀನಿ ಅಂದರೆ ಪ್ಲೀಸ್ ಅವ್ರನ್ನ ಸರಿಯಾಗಿ ವಿಚಾರಿಸಿ ಚೀಟಿನ ಹಾಕಿ, ಸರಿನಾ? ನನಗೆ ಆಗಿರೋ ಮೋಸ ನಿಮಗೂ ಕೂಡ ಆಗಬಾರ್ದು ಅಂತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಯಾರಿಗೆಲ್ಲ ಯೂಸ್ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆದರೆ ಒಂದು ಕಮೆಂಟ್ ಮಾಡಿ, ಇಲ್ಲಾಂದರೆ ಒಂದು ಹಾಯ್ ಅಂತಾದರೂ ಲೈಕ್ ಮಾಡಿ, ಇಲ್ಲಾಂದರೆ ಒಂದು ಹ್ಯಾಂಡ್ ಸಿಂಬಲ್ ಆದರೂ ನನಗೆ ಕಳಿಸಿ, ಸರಿನಾ? ಲೈಕ್ ಸಿಂಬಲ್ ಆದರೂ ಕಳಿಸಿ, ಸರಿ ಕರೆಕ್ಟು ನಿಜ ನೀವು ಹೇಳಿದ್ದು ನಮಗೂ ಕೂಡ ಹೆಲ್ಪ್ ಆಗ್ತಿದೆ, ಏನೋ ಒಂದು ಕಳಿಸಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.